ನನಗಂತೂ ಇವತ್ತು ಭಾಳ ಸಂತೋಷ ಆಯ್ತು ಕಣಮ್ಮ. ಹ್ಞೂ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಡ್ತು. <laughs> ಇಲ್ಲಿ ನೋಡಿಲಿ, ನಿಮ್ಮ ಅಪ್ಪಯ್ಯ ಅವತ್ತಾರು ಅಂಜಲಿನೂ ಚಂದಾಗಿ ಹೋಗುತ್ಬಿಡ್ತು. ನಾನು ತಿಂತ ಹೊಗಳಲಿಲ್ಲ. ಹ್ಞೂ ನನ್ನ ಹಂಗೆ ಹಿಂಗೆ ಅಂತ ಮಾತಾಡೋರು ಕೇಳಿಸ್ಕೊಂಡು ಚಂದಾಗಿ ಹೊಗಳುತ್ತು. ಹ್ಞೂ ನಿಮ್ಮ ಅಪ್ಪಯ್ಯ ನನ್ನ ಪರ ವಹಿಸ್ಕೊಂಡು ಮಾತಾಡಿಕ್ಕೆ ಭಾಳ ಖುಷಿ ಆಯ್ತು ಕಣಮ್ಮ. ಹ್ಞೂ ನನ್ನ ಮೇಲೆ ಒಂದಿಟ್ಟು ಯೋಟನ ಸಿಟ್ಟು ಕಮ್ಮಿ ಆಗೈತೆ ನಮ್ಮ ಬಸಪ್ಪಗೆ. ಹೌದೇನು ಅಪ್ಪ ನಿನ್ನ ಪರ ವಹಿಸ್ಕೊಂಡು ಮಾತಾಡಿಸ್ತೆ? ಹಾಂ, ಹ್ಞೂ ಹೆಂಗ ಬಿಡ ಮಾತಾ. ಹ್ಞೂ ನನಗೂ ಖುಷಿ ಆಗ್ತೈತೆ ಅಪ್ಪಯ್ಯ ನಿನ್ನ ಪರ ವಹಿಸ್ಕೊಂಡು ಮಾತಾಡ್ತು ಎಂಬ ವಿಷಯ ಕೇಳಿ. ನಿಜವಾಗ್ಲಮ್ಮ ಬೈತು ಬೈತು ಅಂದರೆ ಏನು ಅವಳಿಗೆ ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟಿದ್ರೆ ನಾವು ಒಯ್ದೀವಿ ಅವ್ರ ಸಪೋರ್ಟಿಗೆ ಅಂತ ಅಂತು ನನಗೆ ಒಂಥರ ಖುಷಿನೋ ಖುಷಿ. ಹ್ಞೂ ಭಾಳ ಸಂತೋಷ ಆಯ್ತು. ನಿಮ್ಮ ಅಪ್ಪಯ್ಯರೇ ಬಂದರು. ಹ್ಞೂ ಯಾಕೆ ಬಂತು ನೋಡು. ಅಪ್ಪ ಅಪ್ಪ ಬಾರಪ್ಪ, ಗುಂಡಣ್ಣ ಬಾ. ಅದಕ್ಕೆ ಬರ್ರಿ, ಒಳಕ್ಕೆ ಹೋಗೋಣ ಬರ್ರಿ.
ಬಿಡಿ ಇನ್ನೇನು ಒಳಕ್ಕಿನ್ನೇನು, ನಾವು ನಿಮ್ಮನ್ನೇ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀವಿ, ಬರ್ರಿ ಮನೆಗೆ. ಹ್ಞೂ ಇಬ್ಬರಾಳನು ನಮ್ಮ ಜೊತೆಗೇನೆ ಇರಿ ಅಂತಿ. ಹ್ಞೂ ಏತನ ಕೈಲಾದೊಟ್ಟು ಬದುಕು ಮಾಡ್ಕೊಂಡು ಇತ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗ್ರಿ, ಗಲಾಟೆ ಗದ್ದಲ ಎಲ್ಲನ ಬಿಟ್ಟು. ಹ್ಞೂ ಇವಾಗಾದ್ರೂ ಬುದ್ಧಿ ಕಲ್ತ್ಕೊಂಡಿದ್ದೀರಲ್ಲ, ಇವಾಗ ಹೆಂಗಿದ್ದೀರ ನಿಮ್ಮ ಬದುಕ ನಿಮ್ಮ ಅದನ್ನು ಮಾಡ್ಕೊಂಡು ಚೆನ್ನಾಗಿರೋದು ನೋಡ್ರಿ.
ಅಪ್ಪ ನಮ್ಮನ್ನು ಕರೆಯಕ್ಕೆ ಬಂದಿದೆಯೇನಪ್ಪ? ಅಪ್ಪ ನಮಗಂತೂ ಈ ಸಂತೋಷ ತಡೆಯೋಕ್ಕಾಗ್ತಿಲ್ಲ ಕಣಪ್ಪ ನನಗಂತೂ. ಹ್ಞೂ ಖುಷಿ ಆಗ್ತೈತೆ ನಿಮಗೆ. ಈಗ ನಾವು ಆಡ್ಕಮರ್ಗೆ ಸದ್ರ ಆಗಬಾರ್ದು ಅವ್ರಿಗೆಲ್ಲನ. ಇಲ್ಲೆಲ್ಲನ ನಿಮಗೆ ಹಿಂಗಾಗಲಿ ಅಂತಲೇ ಕಾಯ್ತಾ ಇದ್ದಾರೆ. ಅದಕ್ಕೆ ನಾವು ಚೆನ್ನಾಗಿರ್ಬೇಕು. ನಾವೆಲ್ಲರೂ ಚೆನ್ನಾಗಿದ್ರೆ ಯಾರು ಏನು ಮಾತಾಡಲ್ಲ. ಹ್ಞೂ ಅದಕ್ಕೇ ಚೆನ್ನಾಗಿರ್ಬೇಕು ಅಂತಲೇ ಕರ್ಕೊಂಡು ಹೋಗಕ್ಕೆ ಬಂದಿರೋದು. ಬರ್ರಿ ಹೋಗೋಣ. ಹಾಂ ನಾವೆಲ್ಲ ಚೆನ್ನಾಗಿದ್ರೆ ಯಾವಳು ಏನು ಮಾತಾಡಲ್ಲ, ಯಾವಳೇನು ಮಾಡೋದಿಲ್ಲ. ಹ್ಞೂ ಅದಕ್ಕೆ ಬರ್ರಿ ಹೋಗೋಣ. ಹೋಗ್ಬಿಟ್ಟು ನಾವೆಲ್ಲರೂ ಒಟ್ಟಿಗೆ ಚೆನ್ನಾಗಿರೋಣ. ಹ್ಞೂ ಎಲ್ಲರೂ ಸೇರಿ ದೀಪ ಮದುವೆ ಮಾಡೋಣ. ಆ ಹುಡ್ಗನ ಜೊತೆಗೇನೆ, ಸಂತಾಪನ ಜೊತೆಗೇನೆ ಮದುವೆ ಮಾಡಿದ್ರೆ ಆಯಿತು. ಹ್ಞೂ ಬರ್ರಿ ಅತ್ತೆ, ಬರ್ರಿ ಹೋಗೋಣ. ಅಪ್ಪ ನನಗಂತೂ ಭಾಳ ಖುಷಿ ಆಗ್ತೈತೆ. ನಮ್ಮ ಅಯ್ಯಪ್ಪ ನನ್ನ ಪರ ವಹಿಸ್ಕೊಂಡು ಮಾತಾಡಿದ್ಕೆ ನನಗೆ ಭಾಳ ಸಂತೋಷ ಆಯ್ತು. ಹ್ಞೂ ಇನ್ಮೇಲೆ ಚೆನ್ನಾಗಿರ್ತೀನಿ ಕಣಪ್ಪ, ಚೆನ್ನಾಗಿರ್ತೀವಿ, ಬುದ್ಧಿ ಕಲ್ತ್ಕೊಂಡಿದ್ದೀವಿ ಕಣಪ್ಪ. ಇಷ್ಟು ದಿವಸ ಅನ್ಭವಿಸಿದ್ದು ನಮ್ಮ ಆಲೆನೇ ಸಾಕಾಗೈತೆ. ಇನ್ಮೇಲೆ ಎಲ್ಲರ ಜೊತೆಗೂ ಚೆನ್ನಾಗಿ ಇತ್ಕೊಂಡು ಹೋಗ್ತೀವಿ ಕಣಪ್ಪ, ಚೆನ್ನಾಗಿರ್ತೀವಿ, ಎಲ್ಲರ ಜೊತೆಗೂ ಚೆನ್ನಾಗಿರ್ತೀವಿ ಇನ್ಮೇಲೆ. ಹ್ಞೂ ಎಲ್ಲರೂ ನಮ್ಮರು ತಮ್ಮರು ಅಂತ ಅಂದ್ಕೊಂಡು ಚೆನ್ನಾಗಿರ್ತೀವಿ ಕಣಪ್ಪ. ಹ್ಞೂ ಕೈಲ ದೊಡ್ಡ ಬದುಕು ಮಾಡ್ತೀನಿ, ಕೈಲ ದೊಡ್ಡ ಬದುಕು ಮಾಡ್ಕೊಂಡು ಉಂಡ್ಕೊಂಡು ಸುಮ್ಮನೆ ಇರ್ತೀನಿ ಕಣಪ್ಪ, ಉಸ್ರು ಬಿಡಲ್ಲ ಕಣಪ್ಪ.
ಹಂಗಿದ್ರೆ ಯಾರು ಮಾತಾಡಲ್ಲ. ಹ್ಞೂ ಮಾತು ಮತ್ತು ಕೇಣಿ ಕಿತಾಪತಿ ಮಾಡೋದು ಇಂಥವೇ ನಮಗೆ ಸರ್ ಬರೋಲ್ಲ ಅಷ್ಟೇ. ಹ್ಞೂ ಈಗ ನಿನ್ನ ಕೈಲಾದೊಟ್ಟು ಬದುಕು ಮಾಡು. ತೀರಾ ಒಂದಿನ ಆಗಲಿಲ್ವೇ ಅಂದರೆ ಸುಮ್ಮನೆ ಮನಿಕ್ಯ, ಯಾರೇನು ಕೇಳಲ್ಲ. ಒಂದಿನ ಆಗಲಿಲ್ಲ ಕಣಪ್ಪ ನನಗೆ ಬದುಕು ಮಾಡೋಕ್ಕೆ ಅಂತ ಹೇಳಿ ಒಂದಿನ ಬದುಕು ಮಾಡೋಕೆ ಆಗಲ್ಲ ನಾನು. ಹ್ಞೂ ಬಿಡು ಏನೋ ಸಾಕಾಗೈತಿ ಅಂತ ನಾನು ಸುಮ್ಮನೆ ಆಗ್ತೀನಿ. ಹ್ಞೂ ಅವರು ಸುಮ್ಮನೆ ಆಗ್ತಾರೆ, ಯಾರು ಮಾತಾಡಲ್ಲ. ಹ್ಞೂ ಮೇಲೆ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ರಿ. ಬರ್ರಿ ಹೋಗೋಣ ಮಂತಕ್ಕೆ ಬರ್ರಿ.
ನಾವು ಮಾಡಿರೋದಕ್ಕೆ ಯೋಟ್ ಅನ್ಭವ್ಸಿವಿ. ಹ್ಞೂ ಭಾಳ ಭಾಳ ಅನ್ಭವ್ಸಿವಿ ನಾವಂತೂ. ಹ್ಞೂ ಇವತ್ತು ನಾ ಮಾಡಿರೋ ಅಂಥ ಕರ್ಮನ ನಾನೇ ಅನ್ಭವಿಸ್ದೆ. ಹ್ಞೂ ಅದು ಅಯ್ಯಪ್ಪ ಬೇಡ, ಯಾವತ್ತೂ ಕೆಲಸಗಳು ಮಾಡಬಾರ್ದು ಅನ್ನಿಸ್ತು. ಒಳ್ಳೆ ಕೆಲಸ ಮಾಡಿದರೆ ಒಳ್ಳೇದಾಗೇ ಆಗುತ್ತೆ ನೋಡಿ. ನಮ್ಮ ಗಗನಮ್ಮ ಎಲ್ಲರಿಗೂ ಒಳ್ಳೇದು ಮಾಡೋದಕ್ಕೆ ಯೋಟ್ ಒಳ್ಳೇದಾಗೈತಿ ಇವತ್ತು. ಹ್ಞೂ ನಾವಿಂಥದ್ದು ಮಾಡೋದಕ್ಕೆ ನಮ್ಮ ಬಾಳೆ ಇಂಥದ್ದು ಏನು ಮಾಡ್ತೀಯ? ಹ್ಞೂ ನನಗೇನೋ ಭಾಳ ಸಂತೋಷ ಆಗ್ತೈತಿ.
ಈಗ ಚಿಕ್ಕಮ್ಮ ಬರುತ್ತೆ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಅವನ್ನೆಲ್ಲ ಅನುಸರಿಸ್ಕೊಂಡು ನಾವು ಹೊಂದಾಣಿಕೆಯಿಂದ ನಮ್ಮ ಮನೆಯಾಗ ಎಲ್ಲರೂ ಒಗ್ಗಟ್ಟಾಗಿದ್ದರೆ ಒಗ್ಗಟ್ಟಿನಲ್ಲೇ ಬಲವಿದೆ. ಹ್ಞೂ ನಾವು ಒಗ್ಗಟ್ಟಾಗಿದ್ದು ಬಿಟ್ಟರೆ ಯಾರು ಏನು ಮಾತಾಡಲ್ಲ, ಯಾರು ಮೂರನೇ ವ್ಯಕ್ತಿಗಳು ಯಾರು ಬಂದಲ್ಲಿ ಕಿಮುಕ್ ಕಿಮುಕ್ ಅಂಬಲ್ಲ. ಹಾಂ ಗೊತ್ತೇ, ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ನಮಗೂ ಆಲೇನೆ ಈ ಎಲ್ಲರ ಹತ್ರ ಜಗಳ ಮಾಡ್ಕೊಂಬೋದು, ಗುದ್ದಾಡೋದು ನನಗೂ ಬೇಜಾರು. ನನಗೆ ಆ ಥರ ಅಂತಂದರೆ ಇಡ್ಸೋದೇ ಇಲ್ಲ. ನನಗೇನು ಎಲ್ಲರ ಜೊತೆ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು, ಎಲ್ಲರೂ ಎಲ್ಲರೂ ಮಾತಾಡ್ಸ್ಕೊಂಡು ಕತೆ ಆಡಿಸ್ಕೊಂಡು ಅಕ್ಕಪಕ್ಕದಾಗಿದ್ಮೇಲೆ ಎಲ್ಲರೂ ಚೆನ್ನಾಗಿರ್ಬೇಕಂಬುದೇ ನನಗೆ ಆಸೆ. ಹ್ಞೂ ಜಗಳ ಬಿಡು, ಈಗ ಅಲೆದಲ್ಲೇ ಆಗೋದು ನೋಡಿಬಿಟ್ರೆ ಹಿಂಗಿದ್ದಾರು ಹಿಂಗಿರಲ್ಲ ಮನುಷ್ಯ. ಹ್ಞೂ ನನ್ನ ಫ್ರೆಂಡ್ ಒಬ್ಬ ಹಿಂಗೇನೆ ಹ್ಞೂ ಭಾಳ ಚೆನ್ನಾಗಿದ್ದ, ಹೆಂಗಿದ್ದ, ಇನ್ನೂ ಸಾಯೋಂಥ ವಯಸ್ಸಲ್ಲ, ಮೂವತ್ತೈದು ವರ್ಷ, ಮೊನ್ನೆ ಇನ್ನೂ ಹಾರ್ಟ್ ಅಟ್ಯಾಕಾಗಿ ಸತ್ತೋಗ್ಬಿಟ್ಟ. ಅಂಥವೆಲ್ಲ ಕೇಳಿದಾಗ ನಾವು ಯಾರಿಗಾಗಿ ಹಿಂಗೆಲ್ಲ ಮಾಡ್ತೀವಿ, ಏನಕ್ಕಾಗಿ ಹಿಂಗೆ ಮಾಡ್ತೀವಿ, ಯಾಕೆ ದ್ವೇಷ ಅಸೂಯೆ ಅಂತೇಳಿ ತುಂಬ ಬೇಜಾರಾಗ್ಬಿಡುತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ. ಹ್ಞೂ ಅದಕ್ಕೋಸ್ಕರ ಇರೋವರೆಗೂ ಎಲ್ಲರ ತಾವು ಅಕ್ಕಪಕ್ಕದಾಗೆ ಚೆನ್ನಾಗಿ ಇದ್ಕೊಂಡು ಒಳ್ಳೆಯವ್ರು ಅನ್ನಿಸ್ಕೊಂಡು ಎಲ್ಲರ ಹತ್ರನೂ ಚೆನ್ನಾಗಿ ಇದ್ಕೊಂಡು ಹೋಗ್ಬೇಕು ಅಂಬೋದೇ ನಮ್ಮ ಆಸೆ. ಹ್ಞೂ ಯಾರೇ ಆಗಲಿ ಈಗ ಚೆನ್ನಾಗಿದ್ದರೆ ಮಾತ್ರ. ಹಾಂ ಚೆನ್ನಾಗಿದ್ದರೆ ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲರೂ ಚೆನ್ನಾಗಿರ್ಬೋದು.
ಸರಿ ಆಯ್ತು ಹೇಳಪ್ಪ. ಹ್ಞೂ ಇನ್ನು ಹೊಂದ್ಕೊಂಡು ನಾವು ಚೆನ್ನಾಗಿರ್ತೀವಿ, ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ಗುಂಡಪ್ಪ, ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ. ಎಲ್ಲ ನಮ್ಮನ್ನ ಬುದ್ಧಿ ಕಲ್ತ್ಕೊಂಬ್ಲಿಲ್ಲ ಅಂದ್ರೆ ನಮ್ಮನ್ನ ಏನು ಅಂತಾರೆ, ನಮ್ಮನ್ನ ಮನುಷ್ಯರು ಅಂಬಲ್ಲ. ಹ್ಞೂ ಬೇರೆ ಏನೋ ಅಂತಲ್ಲ ಕರಿಬೇಕಾಗುತ್ತೆ. ನಾವು ಇನ್ಮೇಲಿಂದ ಹಂಗೆ ಮಾಡಲ್ಲ ಹೇಳಪ್ಪ, ಬರ್ತೀವಿ ಹೇಳು.
ಸರಿ ಆಯ್ತು ಬರ್ರಿ. ಹ್ಞೂ ಈಗಲೇ ಆಮೇಲೆ ತಿರಾನ ಎಲ್ಲನ ಖಾಲಿ ಮಾಡ್ಕೊಂಬಂತ್ರಿ ಬರ್ರಿ. ಹ್ಞೂ ಇನ್ನೇನು ಇವತ್ತು ಒಳ್ಳೆ ದಿನ, ಬರ್ರಿ.
ಹೋಗ್ಸೋಡಮ್ಮ ಹೋಗು. ಹ್ಞೂ ಎಷ್ಟು ದಿವಸ ನಮ್ಮ ಅಯ್ಯಪ್ಪ ಬಂದು ಕರಿಯಲ್ಲ, ಹೋಗ್ತಿದ್ದೆ ಹೋಗ್ತಿದ್ದೆ ಅಂತ ಬೋಲ್ ಆಸೆ ಪಡ್ತಿದ್ದಲ್ಲ, ಹೊಸ ಮನೆಗೆ ಕಾಲಿಕ್ಕಿಲ್ಲ, ಹೋಗಿಲ್ಲ ನೋಡಿಲ್ಲ ಅಂತಿದ್ದಲ್ಲ, ಹೋಗು. ಹ್ಞೂ ನೋಡಾಗ ಹೋಗು. ಹ್ಞೂ ಹೊಸ ಮನೆ ಎಲ್ಲ ನೋಡು, ಎಂದು ಹೋಗಿಲ್ಲ ಅಂತೀಯ. ಹೋಗಿ ಇವತ್ತು ನೀನು ನಿನ್ನ ಮಗಳು ಇಬ್ರು ಹೋಗಿ ನೋಡಾಗ್ರಿ. ಹ್ಞೂ ಹೋಗಿ ಸ್ನಾನಕ್ಕಿರ್ರಿ ಎಲ್ಲಾನು ಹೋಗ್ರಿ. ನಡಿಯಪ್ಪ ಹೋಗ ನಡಿ. ನಂಗಂತೂ ಭಾಳ ಖುಷಿ ಆಗ್ತೈತೆ ಇವತ್ತು. <laughs> ಹೊಸ ಮನೆಗೆ ಹೋಗೇ ಇರಲಿಲ್ಲ ಪಾಪ. ಹ್ಞೂ ಇವತ್ತು ಏನು ಖುಷಿಯಾಗಿ ಹೋಗ್ತಾ ಇದ್ದಾರೆ ತಾಯಿ ಮಗಳಿಬ್ರು. ಅಯ್ಯೋ ನಮ್ಮನ್ನು ನೋಡಿ ಇವಾಗ ಚೆನ್ನಾಗಿರೋದು ನೋಡಿ ಎಷ್ಟು ಜನ ಎಷ್ಟು ಜನ ಪಿಟಂಗಿ ಕಕ್ ಬರ್ತಾರೆ ಕಣಮ್ಮ. ಹ್ಞೂ ಅದೃಷ್ಟ. ನೀನು ಯಾರ ಮಾತು ಕೇಳಕ್ಕೆ ಹೋಗ್ಬೇಡ. ಹ್ಞೂ ಯಾರು ಏನಂದ್ರು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಏನ ತಲೆ ಕೆಡಿಸ್ಕೊಂಬಲ್ ಕಾಣತ್ತೆ, ಯಾರು ಏನು ಹೇಳಿದ್ರು ನನಗೆ ಗೊತ್ತೈತೆ ಯಾರ ಹತ್ರ ಹೆಂಗಿರ್ಬೇಕು ಅಂತ, ಎಂತೆಂಥ ಜನಗಳಿದ್ದಾರೆ ಅಂತ ನನಗೂ ಚೆನ್ನಾಗಿ ಗೊತ್ತೈತೆ. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಹೇಳತ್ತೆ. ಅದೃಷ್ಟಗೆ ಗೊತ್ತೈತೆ ಹೇಳಿ ಚೋಡಮ್ಮ. ಹ್ಞೂ ಯಾರ ತಾಗ ಹೆಂಗಿರ್ಬೇಕು ಅಂತೇಳಿ ಎಲ್ಲ ಚೆನ್ನಾಗಿ ತಿಳ್ಕೊಂಡವಳೆ. ಹ್ಞೂ ಯಾರು ಏನು ಹೇಳಿದ್ರು ಅವಳೇನು ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಅವಳ ಪಾಡಿಗಳು ಚೆನ್ನಾಗಿರ್ತಾಳೆ ಎಲ್ಲಾರ ತಗೊಂಡು. ಹ್ಞೂ ಅವಳೆ ಅವಳಿಗೆ ಗೊತ್ತೈತೆ, ಗುಂಡಪ್ಪಗೂ ಗೊತ್ತೈತೆ, ಬಸಣ್ಣಗೂ ಗೊತ್ತೈತೆ, ಎಲ್ಲರಿಗೂ ಗೊತ್ತೈತೆ. ಹ್ಞೂ ಏನೊಬ್ಳು ತಿಳ್ಕೊಂಡ್ರೆ ಸಾಕು. ಹ್ಞೂ.
ನೀನು ದೀಪು ಇಬ್ಬರು ಚೆನ್ನಾಗಿದ್ರೆ ಯಾವುದಿರಲ್ಲ.
ಸರಿ ಆತು ಬರ್ರಿ. ಹ್ಞೂ ಬಲ್ಗಾಲಿಕ್ಕಿ ಬರ್ರಿ ಒಳಕ್ಕೆ. ಹ್ಞೂ ಕೈ ಮುಗ್ದು ಬಸ್ಲಿಗೆ ಈಗ ಸ್ಯಾನ ದಿನಕ್ಕೆ ಬರ್ತಾ ಇದ್ದೀರ, ಯಾವತ್ತು ಬಂದಿಲ್ವಲ್ಲ, ಅದಕ್ಕೆ ಬಲ್ಗಾಲಿಕ್ಕಿ ಬರ್ರಿ ಒಳಕ್ಕೆ.
ಎಮ್ ದೀಪು, ನೀನೇ ನಡಿ ಮುಂದಾಗಿ. ಹ್ಞೂ ನಡಿಯಮ್ಮ ನಡಿ. ಹ್ಞೂ ದೇವ್ರೇ ಒಳ್ಳೇದು ಮಾಡಪ್ಪ, ಎಲ್ಲರೂ ನಾವು ಹಿಂಗೆ ಚೆನ್ನಾಗಿರ್ಲಪ್ಪ ಯಾವಾಗ್ಲೂ ದೇವ್ರೆ ಅಂತ ಹೇಳಿ ಮನಸ್ನಾಗ ಅಂದ್ಕೊಂಡು ಒಳ್ಳೇದು ಬಯಸ್ಕೊಂಡು ಬಲ್ಗಾಲಿಕ್ಕಿ ಒಳಗೆ ಹೋಗಮ್ಮ, ನಡಿ ಹೋಗೋಣ.
ಅದೇ ಯಾವತ್ತೂ ಒಳ್ಳೇದು ಯೋಚನೆ ಮಾಡಿದ್ರೆ ಒಳ್ಳೆಯದೇ ಬರುತ್ತೆ. ಹ್ಞೂ ಯಾವತ್ತೇ ಆಗಲಿ ಒಳ್ಳೇದು ಯೋಚನೆ ಮಾಡಬೇಕು.
ನೋಡು ಹೆಂಗೆ ಚೆನ್ನಾಗಾದ್ರೆ ಹೆಂಗೆ ಕರ್ಕೊಂಡು ಹೋದ್ರು. ಹ್ಞೂ ಮಾತಾಡ್ಸೋದೇ ಇಲ್ಲ ಅಮ್ಮಂಗಿದ್ದ ಅಯ್ಯಪ್ಪ ಬಸಪ್ಪ ಈಗ ನೋಡಿ ಹೆಂಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಬ್ಬಬ್ಬ ಭಾರಿ ಇದ್ದಾರೆ. ಹ್ಞೂ ಮತ್ತೆ ಹ್ಞೂ ಇಬ್ಬರು ಹಂಗೇನೆ ಭಾರಿ ಇದಾರಮ್ಮ. ನೀನೇನ ನಾನು ತಾಯಿ ಮಗಳು ಇಬ್ಬರು ಅವರು ಒಳ್ಳೆಯವರಲ್ಲ. ಹ್ಞೂ ಇವಳು ಬಂದಿರಾಳು, ಇವಳು ಅದೃಷ್ಟನಿಂದ ಎಲ್ಲ. ಹಾಂ ಇವಳು ಕಲೆ ಹಾಕಿರೋದು ಅವರೇ ನಿನ್ನ ಹೊಂದ್ಕೊಂತಿರ್ಲಿಲ್ಲ, ಇವಳು ಅದೃಷ್ಟ ಅಂಬಾಳು ಮಾಡಿರೋದು. ಏ ತಾಡಿ ನೋಡ್ಮಂತ ಅವ್ರಿಗೆ ಒಳ್ಳೇದಾಗಲ್ಲ. ಹಾಂ ಸೇನೆ ದಿನ ಕರ್ಕೊಂಡು ಹೋಗ್ತಾ ಇದಾರಲ್ಲ ಅವ್ರಿಗೆ ಒಳ್ಳೇದಾಗಲ್ಲ ನೋಡ್ಮಂತ ತಡಿ. ಹ್ಞೂ ಇವಳು ಏನಂದಿದ್ಲು ಅನ್ಮಂತಿ. ಹ್ಞೂ ಒಳ್ಳೇದಾಗಲ್ಲ ನೋಡು. ನಿನ್ನ ನನ್ನ ನಾನು ಹೇಳಿದ್ದು ಯಾವತ್ತೂ ಸುಳ್ಳಾಗಲ್ಲ. ಹ್ಞೂ ಸತ್ಯ ಹಾಗೆ ಆಗುತ್ತೆ, ನಾನು ಹೇಳಿದ್ದು ನಿಜ ಹಾಗೆ ಆಗುತ್ತೆ. ನೋಡಿ ಎಲ್ಲ ಹೆಂಗೆ ಸೇನಕ್ಕಾದ್ರು ಹೊಸ್ಮನೆಗೆ ಗನ್ವಾಗ ಹೋದ್ಲು ಸೌಡಿ. ಹ್ಞೂ ನೋಡಿ ನಾವು ಅದನ್ನೇ ಮಾತಾಡ್ತಿದ್ವಿ. ಹ್ಞೂ ಅದಕ್ಕೆ ಅವಳು ಸ್ಯಾನ ದಿನಕ್ಕೆ ಹೋಗ್ಯವ್ರೆ ತಡಿ ಒಳ್ಳೇದಾಗಲ್ಲ ಅವ್ರಿಗೆ ಕೆಟ್ಟದ್ದಾಗುತ್ತೆ ಅಂತ. ಹ್ಞೂ ಅವಳಿಗೆ ಅದೃಷ್ಟಕ್ಕೆ ಆಗ್ಬೇಕು, ಸುಮ್ಮನೆ ಕೆಟ್ಟದ್ದೇ ಆಗಬೇಕು. ಹ್ಞೂ ಅಂದ್ರೆ ಸ್ಯಾನೆ ದಿನಕ್ಕೆ ಹೋಗ್ಯವ್ರು ಯಾವತ್ತೂ ಹೋಗಿಲ್ಲ, ಇವತ್ತೇ ಕಾಲಿಗೆ ಹೋಗ್ತಾ ಇರೋದು ಒಳಕ್ಕೆ. ಹ್ಞೂ ಕೆಟ್ಟದ್ದಾಗುತ್ತಾ ಒಳ್ಳೇದಾಗುತ್ತಾ? ಹ್ಞೂ ಕೆಟ್ಟದ್ದೇ ಆಗ್ಬೇಕು ಅಂದ್ರೆ ಒಳ್ಳೇದಾಗಬಾರ್ದು, ಕೆಟ್ಟದ್ದೇ ಆಗಬೇಕು. ಹಂಗೆ ಸ್ಯಾನೆ ದಿನ ಮಾತಾಡಿಸ್ದಿಲ್ದಾರು, ಸ್ಯಾನೆ ದಿನ ಮನೆಗೆ ಬರ್ದಿಲ್ದಾರು ಬಂದರೆ ಯಾವುದಾದ್ರೂ ಒಳ್ಳೇದಾಗುತ್ತೆ ಕೆಟ್ಟದ್ದಾಗುತ್ತೆ. ಆದರೆ ಇವಳಿಗೆ ಇಷ್ಟು ದಿವಸ ಒಳ್ಳೇದಾಗಿತ್ತು, ಇನ್ಮೇಲೆ ಕೆಟ್ಟದ್ದೇ ಆಗೋದು ನೋಡು ಅದೃಷ್ಟಗಿನ ಮೇಲಿಂದನ ಏನಾಗುತ್ತೆ ಅಂತ. ಅವರು ನಮ್ಮ ಮನೆಗೆ ಬಂದಿರೋದ್ರಿಂದಲೇ ಹಂಗಾಗಿರೋದು ಅಂತೇಳಿ ಗುದ್ದಾಡ್ಕೊಂಡು ಅವರೆಲ್ಲ ನಾ ಬೇರೆ ಬೇರೆ ಹೋಗ್ತಾರೆ ನೋಡ್ತಿರ್ಗ ನೋಡ್ಮಂತಿ. ಹ್ಞೂ ಅವ್ರು ನಮ್ಮ ಮನೆಗೆ ಬಂದಾಗಿಂದಲೇ ಹಿಂಗಾಗಿದ್ದು, ಹ್ಞೂ ಅವಳು ಬಂದಾಗಿಂದಲೇ ಹಿಂಗಾಗಿದ್ದು ಅಂತೇಳಿ ಗುದ್ದಾಡ್ಬೇಕಾಗುತ್ತೆ. ಹ್ಞೂ ತಡಿ ನೋಡ್ಮಂತಿ ಹೆಂಗಾಗತ್ತೆ ಅಂತೇಳಿ. ಹ್ಞೂ ಅದೇ ಮತ್ತೆ ನಾನು ಹಂಗೆ ಅಂದ್ಕೊಂಡಿರೋದು. ಹ್ಞೂ ಹಂಗೆ ಆಗುತ್ತೆ, ಹಂಗೆ ಆಗ್ಬೇಕಣಿ. ಹ್ಞೂ ಅಲ್ಲ ನೋಡಿ ಹಂಗೇನೆ ಆಗಲ್ಲಮ್ಮಂಗಿದ್ರು. ಹ್ಞೂ ಏನು ಹಂಗೇನೆ ಹೆಂಗೆ ಆಡೋರು, ಒಬ್ಬ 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 ನೋಡ್ಬೇಕಾಗಿತ್ತು. ಹ್ಞೂ ನಮ್ಮಂಗೆ ಯಾರು ಇಲ್ಲ ಅಮ್ಮಂಗೆ ಆಡೋರು ಸುಮಾರು ಅದಾರಲ್ಲ. ಹ್ಞೂ ಈಗ ನೋಡಿ ಅವಳು ಸೌಡಿ ಹಂಗೆ ಎಲ್ಲ. ನಿನ್ನೆ ಸಹ ನಿಮ್ಮ ಪ ನಿಮ್ಮನ್ನೇನೋ ಚಂದ ಚಂದಕ್ಕೆ ಬೈದ ಬಸಪ್ಪ. ಹ್ಞೂ ಬೈದ, ನಾವೆಲ್ಲ ಹಂಗೆ ಮಾತಾಡಿರೋದನ್ನೆಲ್ಲ ಕೇಳಿಸ್ಕೊಂಡ ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಹ್ಞೂ ನಮ್ಮಂಥವರೆಲ್ಲ ಮಾತಾಡ್ತೀವಂತೆ ನಮ್ಮಂಥವರೆಲ್ಲನ ಅಂತ ಹೇಳಿ ಹೇಳ್ತಿದ್ದ. ಹ್ಞೂ ಅಂಥವ್ರಿಗೆಲ್ಲ ಅಡ್ಕೆಮರ್ಗೆಲ್ಲನ ಸದ್ರ ಆಗಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕು. ಇವಳು ಅದೃಷ್ಟಿ. ಹ್ಞೂ ಇವಳು ಕಲೆತಿರೋ ತಡಿ ನೋಡ್ಮನ್ ಚೌಡಿ ಸರಿಯಾಗಿ ಅವಳಿಗೆ ತಿರಿಕೆಂಬ್ತಾಳೆ. ಹ್ಞೂ ಅಲ್ಲೇ ಗಗ್ಗಿ ನೈ ಅನ್ಸೇಳು, ಇನ್ನು ಇವಳು ನೈ ಅನ್ಸಿಲ್ವಲ್ಲ, ಇವಳಿಗೆ ಗೊತ್ತಿಲ್ಲ. ಹ್ಞೂ ಅದು ಗಗ್ಗಿ ಬುಗ್ಗಿಗಾದ್ರೆ ಗೊತ್ತು, ಅದು ಒಪ್ಪಲ್ಲ. ಹ್ಞೂ ಅದೇನಂದರೆ ಹೋಗು, ಹ್ಞೂ ನಾನು ಅವಳನ್ನ ಕುಟ್ಕೊಂಡ್ ನಾನು ಯಾಕೆ ನಮ್ಮ ಮನೆಗೆ ಬಿಡ್ಕೊಂಡ್ ಕುಡ್ದು ಅಂತಾಳೆ ಅವಳು. ಹ್ಞೂ ಗಗ್ಗಿ ಬುಗ್ಗಿ ಬಂದ್ರೆ ಗಲಾಟೆ ಮಾಡ್ತಾಳೆ ತಡಿ ನೋಡ್ಮಂತಿ. ಹ್ಞೂ ಮಟ್ಟೂರ್ದವು ತಗೋ ನೋಡಂಗೆ ಎಲ್ಲರೂ ಹೆಂಗೆ ಚೆನ್ನಾಗಿದ್ದಾರೆ. ಹ್ಞೂ ಹಿಂಗೆ ಚೆನ್ನಾಗಿರ್ತಾರೆ, ಮಂಗೆ ಚೆನ್ನಾಗಿದ್ದಾರೆ ಹಂಗೆ. ಹ್ಞೂ ಏ ಎರಡೇ ದಿನ ತಡಿ ನೋಡ್ಮಂತಿ. ಹ್ಞೂ ಏನಂದಿದ್ಲು ಅನ್ಮಂತಿ. ಹ್ಞೂ ನಂದು ಎರಡು ದಿವಸ ತಡಿಯಮ್ಮ. ಹ್ಞೂ ನನ್ನ ವಾರ ಹದಿನೈದು ದಿವಸ ತಡಿ. ಹ್ಞೂ ನನ್ನ ವಾರ ಹದಿನೈದು ದಿವ್ಸಕ್ಕೆ ಇಸ್ಕೊಂಬಿಲ್ಲ ಅಂದರೆ ನೋಡು. ಹ್ಞೂ ನನ್ನ ವಾರ ಹದಿನೈದು ದಿನ. ಹ್ಞೂ ಅಷ್ಟೇ ಮಟ್ಟೂರ್ದು ಹೋಗುತ್ತೆ ಹಂಗೇನೆ. ಹ್ಞೂ ಕರ್ಕೊಂಡೋಗ್ಯವ್ರೆ ಸೆನೆ ದಿನಕ್ಕೆ ಹೋದ್ರೆ ಒಳ್ಳೇದಂತೂ ಆಗಲ್ಲ, ಕೆಟ್ಟದ್ದೇ ಆಗೋದು. ಹ್ಞೂ ನೋಡು ತಡಿ ಇನ್ಮೇಲಿಂದ ಹೋದ್ರಷ್ಟಿಗೆ ಹಂಗೆ ಆಗೋದು. ಹ್ಞೂ ಕೆಟ್ಟ.
ಆಗುತ್ತೆ ಅವಾಗ ಗಲಾಟೆ ಮಾಡಿ ಕಳಿಸೇ ಕಳಿಸ್ತಾಳೆ. ಹ್ಞೂ ನೋಡ್ಮಂಚ್ ನೋಡ್ತಾ ಇರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.